ಕೊಡಲಿ ಏಟ ತಿಂದು ನೆರಳ ನೀಡೋ ಮರ.
ನಿಮ್ಗೆ ಯಾವ ಹೀರೋ ಇಷ್ಟ ಮ್ಯಾಮ್?
ನಮಗೆ ದರ್ಶನ ಇಷ್ಟ.
ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಯಾವ ಮೂವಿ ಇಷ್ಟ?
ಕಾಟೇರ.
ಪುಣ್ಯಾತ್ಮ ಪುಣ್ಯಾತ್ಮ.
ವಿಷ್ಣುವರ್ಧನ, ರಾಜ್ಕುಮಾರ, ಅಂಬರೀಷ, ದರ್ಶನ, ಯಶ್ ಇವರೆಲ್ಲ ಮನ್ತನ ಸ್ಟೋರಿ ಮಾಡ್ಯಾರ, ನೋಡೇವಿ.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ.
ತಾಯಿ ಇಲ್ಲದ ತವರು ಇಂಥವೆಲ್ಲ ನೋಡಿದ್ರೆ ನಮಗೂ ಒಂದು ಖುಷಿ ಆಕೈತಿ. ಈಕಿನ ಬಿಟ್ಟು ಅಲ್ಲಿ ಓಡಿ ಹೋದ್ಲು, ಈಕಿನ ಬಿಟ್ಟು ಇವ್ನು ಮಾಡ್ಕೊಂಡ್ಲು, ಇಂಥದ್ದೆಲ್ಲ ನಮ್ಗೆ ನೋಡೋಕ್ಕೂ ಆಗೋದಿಲ್ಲ. ನಾವು ಅಂಥ ಫಿಲಿಮ್ ಎಲ್ಲ ನೋಡೋದೂ ಇಲ್ಲ, ನಮ್ಮ ಮನ್ಸಿಗೆ ಬೇಜಾರು ಆಕ್ಕೈತಿ.
ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ.
ಹೀಗಾಗಿ ನಮಗೂ ಥಿಯೇಟ್ರಿಗೆ ಹೋಗಿ ನೋಡೋ ಅವಶ್ಯನೂ ಬೀಳಂಗಿಲ್ಲ. ಟಿವ್ಯಾಗ ನೋಡ್ತೇವೆ, ಫೋನ್ಯಾಗ ನೋಡ್ತೇವೆ, ಥಿಯೇಟ್ರಿಗೆ ಹೋಗಿ ನೋಡ್ಬೇಕನ್ನೋ ಅವಶ್ಯ ಇಲ್ಲ. ರೊಕ್ಕ ಇಲ್ದನ ಮನ್ಯಾಗ ನೋಡ್ತೇವೆ ಅಂದ್ರೆ ರೊಕ್ಕ ಕೊಟ್ಟು ಅಲ್ಲಿ ಯಾಕೆ ನೋಡೋದು?
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಹಾಯ್ ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ದಮಯಂತಿ ಹುಬ್ಬಳ್ಳಿ.
ಮ್ಯಾಮ್, ಇತ್ತೀಚೆಗೆ ಕನ್ನಡ ಮೂವಿ ರಿಲೀಸ್ ಆಗಿದೆ, ಯಾವುದಾದ್ರೂ ನೋಡಿದ್ದೀರಾ?
ಹಾಂ, ನೋಡೇವಿ, ಕಾಟೇರ ನೋಡೇವಿ ರೀ.
ಕಾಟೇರ ರಿಲೀಸ್ ಆದಮೇಲೆ
ಈಗೇನು ನೋಡಿಲ್ಲ ಬಿಡಿರಿ.
ಕನ್ನಡ ಮೂವಿಗಳು ರಿಲೀಸ್ ಆಗ್ತಾ ಇಲ್ವಾ?
ರಿಲೀಸ್ ಆಕ್ಕಾವ, ಆದರೂ ಒಂದು 4 ದಿನ ನಡೀತಾವೆ ಇಷ್ಟ ಅವು. ಎಲ್ಲ ಇವ ಪ್ರೀತಿ ಪ್ರೇಮ, ಅವ್ರನ್ನ ಕೊಲ್ಲೋದು ಇವ್ರನ್ನ ಕೊಲ್ಲೋದು ಇವ ಆಕ್ಕಾವ ಅದ್ರಾಗ. ಆದ್ರೆ ಈ ನಾವು ಹಿಂದಕ್ಕೆ ನೋಡಿದ್ವಲ್ಲ, ಅಣ್ಣ ತಮ್ಮ ಅತ್ತಿಗೆ ಮೈದುನ ಅಕ್ಕ ತಂಗ್ಯಾರು ತಾಯಿ ಇಲ್ಲದ ತವರು ಇಂಥವೆಲ್ಲ ನೋಡಿದ್ರೆ ನಮಗೂ ಒಂದು ಖುಷಿ ಆಕೈತಿ. ಇದು ಆಕಿನ ಬಿಟ್ಟು ಅಲ್ಲಿ ಓಡಿ ಹೋದ್ಲು, ಈಕಿನ ಬಿಟ್ಟು ಇವ್ನು ಮಾಡ್ಕೊಂಡ್ಲು, ಇಂಥದ್ದೆಲ್ಲ ನಮ್ಗೆ ನೋಡೋಕ್ಕೂ ಆಗೋದಿಲ್ಲ. ನಾವು ಅಂಥ ಫಿಲಿಮ್ ಎಲ್ಲ ನೋಡೋದೂ ಇಲ್ಲ, ನಮ್ಮ ಮನ್ಸಿಗೆ ಬೇಜಾರು ಆಕ್ಕೈತಿ. ಚಂದಾಗಿ ಮನ್ತನ ಸ್ಟೋರಿ ತೆಗೀರಿ, ಅದನ್ನ ನೋಡ್ತೇವೆ ನಾವು. ವಿಷ್ಣುವರ್ಧನ, ರಾಜ್ಕುಮಾರ, ಅಂಬರೀಷ, ದರ್ಶನ, ಯಶ್ ಇವರೆಲ್ಲ ಮನ್ತನ ಸ್ಟೋರಿ ಮಾಡ್ಯಾರ, ನೋಡೇವಿ, ಚಲೋ ಅದಾವೆ ಎಲ್ಲನೂ. ಹಿಂದ್ಕಿನೂ ಈಗಿನೂ ಬರೀ ಇವ ನೋಡುವ ಹೊಡೆದಾಟ ಬಡದಾಟ, ಅದಕ್ಕೆ ಹಿಂಗಾಗಿ ನಾವು ನೋಡೋದಿಲ್ಲ ಅದನ್ನೆಲ್ಲ. ಹಿಂದ್ಕಿನಂಗೆ ಚಲೋ ಪಿಕ್ಚರ್ ಆದರೆ ಎಲ್ಲರೂ ನೋಡ್ತಿದ್ರು. ಅದಕ್ಕೂ ಹೆಚ್ಚಾಗಿ ಈಗ ಫೋನ್ ಬಂದು ಟಿವಿ ಬಂದು ಅದ್ರಾಗ ಎಲ್ಲ ಧಾರಾವಾಹಿ ಚೆನ್ನಾಗಿರೋ ಧಾರಾವಾಹಿ ಎಲ್ಲ ಬರಾಕತ್ತಾವ. ಹೀಗಾಗಿ ನಮಗೂ ಥಿಯೇಟ್ರಿಗೆ ಹೋಗಿ ನೋಡೋ ಅವಶ್ಯನೂ ಬೀಳಂಗಿಲ್ಲ. ಟಿವ್ಯಾಗ ನೋಡ್ತೇವೆ, ಫೋನ್ಯಾಗ ನೋಡ್ತೇವೆ. ಹೀಗಾಗಿ ಅದನ್ನ ಎಲ್ಲ ಈಗ ಇದನ್ನು ಮುಂದೆ ಬೆಳೆದು ಬಿಟ್ಟೈತಿ. ಪಿಕ್ಚರ್ಗೆ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡ್ಬೇಕನ್ನೋ ಅವಶ್ಯ ಇಲ್ಲ. ರೊಕ್ಕ ಇಲ್ದನ ಮನ್ಯಾಗ ನೋಡ್ತೇವೆ ಅಂದ್ರೆ ರೊಕ್ಕ ಕೊಟ್ಟು ಅಲ್ಲಿ ಯಾಕೆ ನೋಡೋದು?
ಅಂತ ಹಿಂಗೆ ಜನದ್ದು ಇದು ಆಗೈತೆ. ನಾವು ಕನ್ನಡಿಗರೆಲ್ಲ ಒಗ್ಗೂಡಿಕೊಂಡು ಕನ್ನಡ ಮಾಡಿರಿ ಅಂತ ಹೇಳೋಣ. ಆದ್ರೆ ಚಲೋ ಪಿಕ್ಚರ್ ತೆಗೀರಿ. ಒಬ್ಬ ಮನುಷ್ಯಾಗ ಇಬ್ರು ಹೆಂಡರು, ಒಬ್ಬಾಕಿ ಹುಡುಗಿಗೆ ನಾಲ್ಕು ಮಂದಿ ಗಂಡುಗಳು, ಇಂಥದ್ದು ಮಾಡಬೇಡ್ರಿ. ಹಿಂಗಾದ್ರೆ ನಾವು ಮಕ್ಳು ನೋಡಕ್ಕೆ ಕಳ್ಸೋದಿಲ್ಲ ಅದನ್ನ, ನೀವು ಇದನ್ನ ಮಾಡ್ಕೊತ ಹೋಗ್ತೀರಿ ಅಂಥೇಳಿ. ಅದಕ್ಕೆ ಚಂದನ ಮನ್ತನ ಸ್ಟೋರಿ ತೆಗೆದು ಚೆಂದಾಗಿ ಪಿಕ್ಚರ್ ಮಾಡಿದರೆ ಎಲ್ಲರೂ ನೋಡ್ತಾರೆ, ಮೂವಿನೂ ನಡಿತೈತಿ. ದೇವರು, ತಂದೆ ತಾಯಿವು, ನೆಗೆಣ್ಣ ಮಕ್ಕಳು, ಅಕ್ಕ ತಂಗಿಯರು, ಇಂಥ ಪಿಕ್ಚರ್ ತೆಗೀರಿ, ಎಲ್ಲ ನಡಿತಾವೆ.
ನಿಮ್ಗೆ ಯಾವ ಹೀರೋ ಇಷ್ಟ ಮ್ಯಾಮ್?
ಹಾಂ?
ಯಾವ ಹೀರೋ ಇಷ್ಟ? ಹೀರೋ?
ನಮಗೆ ದರ್ಶನ ಇಷ್ಟ.
ಯಾವ ಮೂವಿ ಇಷ್ಟ?
ಕಾಟೇರ. ಈಗ ಸದ್ಯ ನೋಡಿದ್ದಂದ್ರೆ ಕಾಟೇರ ಮೂವಿ.
ಎಲ್ಲಿ, ಥಿಯೇಟರಲ್ಲಿ ನೋಡಿದ್ರಾ ಅಥವಾ ಮನೇಲಿ ನೋಡಿದ್ರಾ?
ಥಿಯೇಟ್ರಲ್ಲಿ ನೋಡಿದ್ದೀವಿ, ಮಾಲ್ನಾಗ ಹೋಗಿ ಥಿಯೇಟ್ರಲ್ಲಿ ನೋಡಿದ್ವಿ.
ಹೇಗಿದೆ ಫಿಲಮ್?
ಅಯ್ಯೋ, ಭಾರಿ ಐತೆ ಬಿಡುವ, ಚಲೋ ಐತಿ.
ಏನು ಸ್ಟೋರಿ ಅದರಲ್ಲಿ?
ಅದೇ ದೇವ್ರದ್ದು, ಆಮೇಲೆ ಜಾತಿ ಭೇದ ಮಾಡಬಾರ್ದು, ಆಮೇಲೆ ಎಲ್ಲ ರೈತರು ಸಾವ್ಕಾರು ಎಲ್ಲ ಒಂದೇ ಅಂತ ತಿಳ್ಕೊ, ನಾವು ದುಡಿದ್ರೆ ಸಾವ್ಕಾರ ಆಗಿರ್ತಾರೆ ಅವರು. ಅದಕ್ಕೆ ಬಡವ್ರನ್ನ ಭೇದ ಭಾವ ಮಾಡಬಾರ್ದು ಅಂತ. ಅವ್ರನ್ನೂ ನಮ್ಮಂಗೆ ತಿಳ್ಕೊಂಡ್ರೆ ಅವ್ರು ದುಡಿತಾರೆ, ಅವರು ದುಡ್ದಲ್ಲಿ ನಾವು ಸಾವ್ಕಾರ ಆಗಿರ್ತೀವಿ. ನಮಗಂತೂ ಕೈ ಮುರಿದು ದುಡಿಯೋಕ್ಕಾಗಂಗಿಲ್ಲ. ಹೀಗಾಗಿ ಅವ ಇದನ್ನೆಲ್ಲ ಇದು ಮಾಡ್ಯಾನ. ಅದು ನಮಗೆ ಭಾಳ ಸೇರ್ತು. ಟಿವಿ ಒಳಗೆ ಅನೌನ್ಸ್ ಕೊಡಾಕತ್ತು, 1ನೇ ತಾರೀಕಿಂದ ಹಿಡಿದು 6ನೇ ತಾರೀಕಿನ ಮಟ್ಟ ಮದ್ಯ ಬಂದು ಅಂಥೇಳಿ. ಆಗಲೇ ಆಲ್ಮೋಸ್ಟ್ ಎಲ್ಲರೂ 100ಕ್ಕೆ 90% ಎಲ್ಲರೂ ಮದ್ಯ ತಂದು ಇಟ್ಕೊಂಡ್ಬಿಟ್ಟಾರೆ ಮನ್ಯಾಗ. ಅದ್ರದ್ದೇನು ಪ್ರಾಬ್ಲಮ್ ಆಗೋದಿಲ್ಲ ಈಗ. ಈಗಾಗಲೇ ಒಂದು 10 ದಿನಕ್ಕೆ ಆಗುವಷ್ಟು ಎಲ್ಲರೂ ತಂದು ಇಟ್ಕೊಂಡಾರೆ. ಇಲೆಕ್ಷನ್ ಆದಿಂದನೂ ಕುಡಿಯೋಂಗೆ ತಂದು ಇಟ್ಕೊಂಡಾರೆ. ಯಾಕಂದ್ರೆ ಇಲೆಕ್ಷನ್ದಾಗೂ ಸಿಗೋಂಗಿಲ್ಲ. ಈ ಎಲ್ಲರೂ ಅದ್ರದ್ದೇನು ಫರಕ್ ಬೀಳಂಗಿಲ್ಲ ಮದ್ಯ ಪ್ರಿಯರಿಗೆ. ನೀವು ಪ್ರಚಾರ ಮಾಡಿಬಿಟ್ಟಿರಿ, ತಂದು ಇಟ್ಕೊಂಡ್ಬಿಟ್ಟಾರಲ್ಲ ಎಲ್ಲರೂ ಮನ್ಯಾಗ. ನಮ್ಮ ಅನಿಸಿಕೆ ಇದು. ಹಾಂ.
ಮತ್ತೆ ಇವು ಕುಡ್ಕೊಂಡು ಹೋಗಿ ಗಂಡ ಹೆಂಡ್ತಿನೆಲ್ಲ ಹೊಡಿಯೋರು ಕೆಲವು ಜನ ಇರ್ತಾರೆ.
ಹಾಂ,
ಅವರು ಪಾಪ ಅವ್ರನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ.
ಅನ್ನಿಸ್ತದೆ.
ಮತ್ತು ಕೆಲ್ಸಕ್ಕೆ ಹೋಗ್ದಿಲ್ದಂಗೆ ಬರೀ ಕುಡಿಯೋದಕ್ಕೆ ಜೀವನ ಮಾಡ್ತಾರೆ.
ಹಾಂ ಹಾಂ.
ಇದನ್ನ ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿರುತ್ತಾ, ಬಟ್ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತಾ?
ಬಂದ್ ಮಾಡ್ಬೇಕವ್ವ ಮತ್ತು. ಯಾಕಂದು ಇಬ್ಬರು ಕೂಡಿ ದುಡಿದ್ರೆ ಸಂಸಾರ ನಡೆಯಂಗಿಲ್ಲ. ಆ ಹೆಂಡತಿ ದುಡ್ದಿದ್ದನ್ನು ಇಸ್ಕೊಂಡು ಕುಡಿದು ಮನ್ಯಾಗ ಮಲ್ಕೊಳೋದು ಅಂದ್ರೆ ಅದು ಸಂಸಾರ ನಡೆಯಂಗಿಲ್ಲ. ಕುಡಿದು ಬ್ಯಾನ್ ಮಾಡಿಬಿಡ್ಬೇಕು, ಬಂದ್ ಮಾಡ್ಬೇಕು.
ಮದ್ಯಪಾನ ಬಂದ್ ಮಾಡಲಿ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಮದ್ಯಪಾನ ಬಂದ್ ಮಾಡ್ಬೇಕು. ಅವ್ರು ಈಗೆಲ್ಲ ಮದ್ಯ ಅಂಗಡಿ ಒಳಗೆ ಪಾಳೆ ಹಚ್ಚಿ ಮದ್ಯ ತೊಗೊಂಬರಕತ್ತಾರ. ಒಂದು ಬಾಟ್ಲಿ ತರುವಲ್ಲಿ 10 ಬಾಟ್ಲಿ ತಂದು ಟ್ರಿಜುರಿಯಾಗ ಬಂಗಾರ ಹೆಂಗೆ ಇಡ್ತೇವೆ ಹಂಗೆ ಇಡ್ತಾರೆ ಅದನ್ನ. <laughs> ಏನು ಅವ್ರಿಗೆ ಗೌರ್ಮೆಂಟಿಗೆ ಫರಕ್ ಬೀಳಂಗಿಲ್ಲ ಅದು. ಹಾಂ ಹಾಂ.
Thank you ma'am.